ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಬಹಳಷ್ಟು ವಿದ್ಯಾರ್ಥಿಗಳು ವೇಟ್ ಮಾಡ್ತಾರಂತ SSP post matric scholarship application start ಆಗಿದೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಂತ ಒಂದು ಮುಖ್ಯವಾಗಿರುವಂಥ ಪ್ರಕಟಣೆ ಬಿಟ್ಟಿರ್ತಾರೆ. ಈ ಒಂದು ಪ್ರಕಟಣೆ ತಿಳಿಸಿ ನಿಮಗೆ ಈ ಒಂದು SSP post matric scholarship ಸಲುವಾಗಿ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅನ್ನೋ ಬಗ್ಗೆ ಈ ಒಂದು ವಿಡಿಯೋದ ಕೊನೆಯದಲ್ಲಿ ತಿಳಿಸ್ತಾ ಇದ್ದೀನಿ. ಯಾವೆಲ್ಲ ಹೊಸ ನೋಡೋದಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿಯ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಕೂಡ ಮಾಡಿ. ಇಲ್ಲಿ ಮುಖ್ಯವಾಗಿ ಮೆಟ್ರಿಕ್ ನಂತರದ ಕೋರ್ಸ್ಗಳಾದಂಥ PUC ಹಾಗೂ ಸಮಾನಾಂತರ PUC and equivalent courses, ಅಂದರೆ ಸಾಮಾನ್ಯ ಪದವಿ ಕೋರ್ಸ್ಗಳಿಗೆ ಕೂಡ ಹಾಗೂ ಸಂಯೋಜಿತ ಉಭಯ ಪದವಿ ಕೋರ್ಸ್ಗಳಲ್ಲಿ ಇಂಟಿಗ್ರೇಟೆಡ್ ಡಿಗ್ರಿ ಕೋರ್ಸಸ್ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳು ಹಾಗೂ ಪ್ರವರ್ಗ 1ರ ಅಲೆಮಾರಿ ಹಾಗೂ ಅರೆ ಅಲೆಮಾರಿ ವಿದ್ಯಾರ್ಥಿಗಳಿಂದ 2024-25ನೇ ಸಾಲಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ನೀಡಲಾಗುತ್ತಿರುವ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ, ಶುಲ್ಕ ಮರುಪಾವತಿ ಅಥವಾ ವಿದ್ಯಾಸಿರಿ ಊಟ ಮತ್ತು ವಸತಿ ಯೋಜನೆ ಸೌಲಭ್ಯಕ್ಕಾಗಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದ್ದು, ಈ ಒಂದು ಅರ್ಜಿ ಸಲ್ಲಿಕೆ ಕೊನೆಯ ದಿನಾಂಕ 15/9/2024 ಇದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 15/9/2024 ಇದೆ. ಏನಾದರೂ ಮಾಹಿತಿ ಕೇಳೋರಿದ್ರೆ ಇಲಾಖಾ ಒಂದು ಸಹಾಯವಾಣಿ ಕೊಟ್ಟಿರ್ತಾರೆ, 8050770005 ಅಂತ. ಆಮೇಲೆ ಇನ್ನೊಂದು ರಾಜ್ಯ ವಿದ್ಯಾರ್ಥಿ ತಂತ್ರಾಂಶದ ದೂರವಾಣಿ ಸಂಖ್ಯೆ ಕೊಟ್ಟಿದ್ದಾರೆ, 1902 ಅಂತ. ಹಾಗಾದರೆ ಈ ಒಂದು ಅರ್ಜಿ ಸಲ್ಲಿಕೆಗೆ ಬೇಕಾಗುವ ದಾಖಲಾತಿಗಳು ತಿಳಿದುಕೊಳ್ಳಿ. ಈ ಒಂದು ವಿಡಿಯೋ ರಿಲೇಟೆಡ್ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. SSP post matric scholarship 10ನೇ ತರಗತಿ ನಂತರದ ವಿದ್ಯಾರ್ಥಿಗಳಿಗೆ ಅನ್ವಯವಾಗುತ್ತೆ. ಈ ಒಂದು ಅರ್ಜಿ ಸಲ್ಲಿಕೆ ಕೊನೆಯ ದಿನಾಂಕ 15/9/2024. ಇದರ ಒಂದು ಕಾಸ್ಟ್, ಯಾವೆಲ್ಲ ಕಾಸ್ಟ್ ಅನ್ವಯವಾಗುತ್ತೆ ಅಂದರೆ 2A, 3A, 3B, ಪ್ರವರ್ಗ 1, SC, ST ವಿದ್ಯಾರ್ಥಿಗಳು ಕೂಡ ಇದು ಅನ್ವಯವಾಗುತ್ತೆ. ಅರ್ಜಿ ಸಲ್ಲಿಕೆಗೆ ಬೇಕಾಗುವ ದಾಖಲಾತಿಗಳಲ್ಲಿ ಒಂದನೇದಾಗಿ ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಬೇಕು. ವಿದ್ಯಾರ್ಥಿ ಆಧಾರ್ card as per 10th marks card ಪ್ರಕಾರ ಇರಬೇಕು. ಇದು ಅತಿ ಮುಖ್ಯ ವಿದ್ಯಾರ್ಥಿಗಳೇ, ಇದು ಗಮನವಹಿಸಿ. ಹಾಗೂ NPCI link ಇರಬೇಕು. NPCI link ಅಂದರೆ ನಿಮ್ಮ ಬ್ಯಾಂಕಿಗೆ ಆಧಾರ್ ಕಾರ್ಡ್ ಲಿಂಕ್ ಇರಬೇಕು. ಆಮೇಲೆ ವಿದ್ಯಾರ್ಥಿಯ ಜಾತಿ ಪ್ರಮಾಣಪತ್ರ, ವಿದ್ಯಾರ್ಥಿಯ ಪ್ರಚಲಿತ ಇರುವಂಥ, ಅಂದರೆ ಸದ್ಯದಲ್ಲಿ ಪ್ರೆಸೆಂಟಾಗಿ ತೆಗೆದುಕೊಂಡಿರುವಂಥ ಜಾತಿ ಪ್ರಮಾಣಪತ್ರ ಅಥವಾ ರಿಜೆಕ್ಟ್ ಆಗದಿರುವಂಥ ಪ್ರಮಾಣಪತ್ರ ಬೇಕಾಗುತ್ತೆ. ಆಮೇಲೆ ವಿದ್ಯಾರ್ಥಿಯ ಆದಾಯ ಪ್ರಮಾಣಪತ್ರ ಕೂಡ, ಚಾಲ್ತಿಯಲ್ಲಿರುವಂಥ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಇದಕ್ಕೆ ಅನ್ವಯವಾಗುತ್ತೆ. ಒಂದು ವೇಳೆ ಕಾಸ್ಟ್ ಹಾಗೂ ಇನ್ಕಮ್ ಎರಡೂ ಕೂಡಿ ಒಂದೇ ಕಾಸ್ಟ್ ಇನ್ಕಮ್ ಒಂದರಲ್ಲೇ ಇದ್ದರೆ ಅದು ಒಂದೇ ಸರ್ಟಿಫಿಕೇಟ್ ನಿಮಗೆ ಅನ್ವಯವಾಗುತ್ತೆ, ಅದು ಕೂಡ ಚಾಲ್ತಿಯಲ್ಲಿ ಇರಬೇಕು. ಆಮೇಲೆ ವಿದ್ಯಾರ್ಥಿಯ ಫೋಟೋ, ಜಿಮೇಲ್ ID ಹಾಗೂ ವಿದ್ಯಾರ್ಥಿಯ ಮೊಬೈಲ್ ನಂಬರ್. ಆಮೇಲೆ SSLC ಅಂಕಪಟ್ಟಿ ಬೇಕಾಗುತ್ತೆ ಪ್ರಥಮ PU ವಿದ್ಯಾರ್ಥಿಗಳಿಗೆ. ಯಾವೆಲ್ಲ ವಿದ್ಯಾರ್ಥಿಗಳು ಪ್ರಥಮ PU ಇದ್ದರೆ ಅವರಿಗೂ ಇಲ್ಲಿ SSLC marks card ಎಲ್ಲರಿಗೂ ಕೂಡ ಅನ್ವಯವಾಗುತ್ತೆ, ಪ್ರಥಮ PU ವಿದ್ಯಾರ್ಥಿಗಳು ಕೂಡ ಅನ್ವಯವಾಗುತ್ತೆ. ಅದರಂತೆ ದ್ವಿತೀಯ PU marks card ಪದವಿ ವಿದ್ಯಾರ್ಥಿಗಳಿಗೆ ದ್ವಿತೀಯ PUC ಅಂಕಪಟ್ಟಿ ಬೇಕಾಗುತ್ತೆ. ಒಂದು ವೇಳೆ ವಿದ್ಯಾರ್ಥಿಯು ದ್ವಿತೀಯ PUC ಕಲಿತಾ ಇದ್ದರೆ ಪ್ರಥಮ PUC ಅಂಕಪಟ್ಟಿ ಹಾಗೂ 10ನೇ ತರಗತಿ ಅಂಕಪಟ್ಟಿ ಕೂಡ ಅದಕ್ಕೆ ಅನ್ವಯವಾಗುತ್ತೆ. ಇಲ್ಲಿ ವಿದ್ಯಾರ್ಥಿಯು ಡಿಗ್ರಿ ಸೆಕೆಂಡ್ ಇಯರ್ ಅಥವಾ ಥರ್ಡ್ ಇಯರ್ ಕಲಿತಾ ಇದ್ದರೆ, ವಿದ್ಯಾರ್ಥಿ ಸೆಕೆಂಡ್ ಇಯರ್ ಇದ್ದರೆ ಫಸ್ಟ್ ಇಯರ್ ಅಂಕಪಟ್ಟಿ, ಫಸ್ಟ್ ಸೆಮ್ ಹಾಗೂ ಸೆಕೆಂಡ್ ಸೆಮ್ ಅಂಕಪಟ್ಟಿ, ಅಥವಾ ವಿದ್ಯಾರ್ಥಿಯು ಥರ್ಡ್ ಇಯರ್ ಇದ್ದರೆ ಥರ್ಡ್ ಸೆಮ್ ಹಾಗೂ ಫೋರ್ತ್ ಸೆಮ್ ಅಂಕಪಟ್ಟಿ, ಈ ರೀತಿ ಅಂಕಪಟ್ಟಿಗಳು ಕೂಡ ಇದಕ್ಕೆ ಮುಖ್ಯವಾಗಿ ಬೇಕಾಗುತ್ತೆ. ಆಮೇಲೆ ಕಾಲೇಜಿಗೆ ಒಂದು ಫೀ ಕಟ್ಟಿದ ರಸೀದಿ, ಕಾಲೇಜು ಫೀ ಕಟ್ಟಿದ ರಸೀದಿ ಕೂಡ ಬೇಕಾಗುತ್ತೆ. ಹಾಗೂ ತಂದೆ ಮತ್ತು ತಾಯಿಯ ಆಧಾರ್ ಕಾರ್ಡ್, ತಂದೆ ಹಾಗೂ ತಾಯಿಯ ಆಧಾರ್ ಕಾರ್ಡ್, ಇಬ್ಬರು ಆಧಾರ್ ಕಾರ್ಡ್ ಕೂಡ ಇದಕ್ಕೆ ಅನ್ವಯವಾಗುತ್ತೆ, ಕಂಪಲ್ಸರಿಯಾಗಿ ಬೇಕಾಗುತ್ತೆ. ಕೊನೆಯ ದಿನಾಂಕ ಆಲ್ರೆಡಿ ತಿಳಿಸಿದ್ದೀನಿ. ಎಲ್ಲ ಡಾಕ್ಯುಮೆಂಟ್ಸ್ ಏನೆಲ್ಲ ಅದ್ರ ಬಗ್ಗೆ ಕೂಡ ನಿಮಗೆ ಸ್ಪಷ್ಟನೆ ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬರಿಗೆ ಶೇರ್ ಮಾಡಿ. ಈ ಒಂದು ವಿಡಿಯೋ ರಿಲೇಟೆಡ್ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಧನ್ಯವಾದಗಳು.